ರೇಷ್ಮಕ್ಕ, ಆತನ ಎಲ್ಲ ಕೆಲಸ? ಅಯ್ಯೋ, ಕೆಲಸ ಎಲ್ಲಿ ಮುಗಿತಿತ್ತು ಬಿಡ. ನಾವು ಮನೆ ಸೊಸ್ತಾರವ ಮಾಡಾಕ ಕರ್ಕೊಂಬಂದಿರ್ತಾರ ಮನೆ ಕೆಲಸನ, ಮತ್ತೆ ಎಲ್ಲಿ ಮುಗಿತೈತಿ? ಮುಂಜಾನಿಂದ ಹಿಡಿದು ಸಂಜೆ ಮಾಟ ಮಾಡೋದ ಮಾಡೋದ ಹಂಗ. ಅಯ್ಯೋ, ನೀ ಎಷ್ಟು ಅರ್ಬಿ ಹೋಗುದೆ? ಆಗ್ಲೇ ಅರ್ಬಿ ಒಣಗಾಕತ್ತಿದಿ. ಅಯ್ಯೋ ಯವ್ವ, ನಂದು ಹೊರೆ ಭಾಳ ಐತಿ. ನಿನ್ನೆ ಹಬ್ಬ, ಹಿಂಗಾಗಿ ಅರ್ಬಿ ಏನು ಹೋಗಿಲ್ಲ, ಎಲ್ಲ ಹಂಗ ಇದ್ದು ಅರಿವಿ. ಅದಕ್ಕೆ ನೋಡಿಲ್ಲ ಎಷ್ಟು ಅದಾವ, ಎರಡೆರಡು ಬುಟ್ಟಿ ತುಂಬಿ ಅರಿವಿ. ಅದಕ್ಕೆ ಬಡ ಬಡ ಎಲ್ಲ ಅರ್ಬಿನ ಒಣಗಿ ಹಾಕಿ, ಇನ್ನೂ ಏನಿಲ್ಲ ಇವ, ಬರೀ ನಾಷ್ಟ ಅಷ್ಟು ಮಾಡಿ ಹೊರಗೆ ಬಂದಾನಿ. ಹೋಗಿ ಅಡಿಗೆ ಗಿಡಿಗೆ ಮಾಡಿ ಮನೆ ಕೆಲಸ ಎಲ್ಲ ಮಾಡ್ಬೇಕು. ನಿಮ್ಮ ನಾದ್ನಿ ಬಂದಾಳಲ್ಲ ಊರಿಂದ, ಹೆಂಗದಾಳ? ಆರಾಮದಾಳನ? ಹ್ಞೂ, ನಮ್ಮ ಅಂಟಿಯಾರು ಮತ್ತು ನಮ್ಮ ಕಾಕಾರು ಮತ್ತು ನಮ್ಮ ಅಂಟಿ ಮಗ ಸಣ್ಣ ಪ್ರೀತಮ್ಮ ಅವನು ಬಂದಾನ. ಹಾಗೆ ಅವರೆಲ್ಲ ಬಂದಾರ ಬಿಡ, ನೋಡಿ ನಾನು. ನಾ ಕಟ್ಟಿ ಮ್ಯಾಗ ಕುಂತಾಗ ದಾಟಿ ಹೋಗ್ಲಿಲ್ಲ ಅಲ್ಲಿ. ನೀನು ಜೋಡಿ ಹೆಂಗದಾರ, ಚಲೋ ಅದಾರ ಏನಿಲ್ಲ ಅಂದೆ. ಅಯ್ಯ, ನನ್ನ ಜೋಡಿ ಏನು ಚಲೋ ಇದ್ರು ಅಷ್ಟ, ಚಲೋ ಇಲ್ಲಿಕ್ರು ಅಷ್ಟ. ನಮ್ಮತ್ತಿ ಅದಾಳ, ನಮ್ಮತ್ತಿ ಜೋಡಿ ಚಂದ ಅದಾರ. ಈ ಮಬ್ಬ ತಿಲ್ಲಿಗೆ ಎಲ್ಲಿ ತಿಳಿಬೇಕು? ನಾಷ್ಟ ಏನು ಮಾಡಿದ್ದಿ? ನಾಷ್ಟ ಅನ್ರಿ, ಉಪ್ಪಿಟ ಮಾಡಿದ್ದೆ ಇವತ್ತು. ಉಪ್ಪಿಟ್ಟು ಮಾಡ್ಬಿಟ್ಟ ನೀ ನಮ್ಮ ಮತ್ತೆ ಹಂಗ ಒಂದ್ ಅತಿ ನಾನು ಕೂಡ ಭಯ ಆಕತ್ಬಿಟ್ಟ. ಅಲ್ಲ, ಮನೆ ಗುರಿಂದ ಬಂದಾರ, ಉಪ್ಪಿಟ್ಟು ಮಾಡ್ತಾರನಂತ. ಅಲ್ಲ, ನಾನು ಏಕದಮ ಇಡ್ಲಿ ದಾಸಿ ಪಡ್ಡು ಮಾಡಕ್ ಕಾಳು ನೀರ ಹಾಕಿಲ್ಲ ಏನಿಲ್ಲ, ಅದು ಹೆಂಗ್ ಮಾಡ್ಬೇಕು ಏಕದಮ್ ನೀವ ಹೇಳ್ರಿ ರೇಷ್ಮಕ್ಕ. ನಿಮ್ಮ ಅತ್ತಿ ಜಗಳ ಮಾಡಿದ್ಲ ನೀನು ಕೂಡ? ಹ್ಞೂ, ಜಗಳ ಮಾಡಿದ್ಲ ಅಂದ್ರೆ ಬರೇ ಬಾಯ್ ಅಷ್ಟ, ಮತ್ತೇನಿಲ್ಲ. ನಮ್ಮ ಮಾಮಾರ್ ಬಂದ್ರಲ್ಲ, ಸರಳ ಹೋದ್ಲು. ಪಾಪ ನಿಮ್ಮ ಮಾವ ತಂದಿ ಸಮಾಧಾನ ಬಿಡ ನೀನು. ನಿಮ್ಮ ಅತ್ತಿಯನ ಹಂಗ್ಯಾಕೆ ಮಾಡ್ತದ? ಸಣ್ಣ ಸಣ್ಣ ವಿಷಯಕ್ಕೆ ಆಡ್ರಕೊಂಡು ಆಡ್ರಕೊಂಡು ಬರ್ತತ್ತಲ್ಲ. ಅಯ್ಯೋ ರೇಷ್ಮಕ್ಕ, ನಮ್ಮ ಅತ್ತಿನ ಸುಮ್ಮನ ಇರ್ತಾಳ. ಅದ ನಿಮ್ಮ ಅತ್ತಿ ಯವ್ವಾ ಏನು ಹುಚ್ಚನಾಯಿ ಮಾಡ್ದಂಗೆ ಮಾಡ್ತಾಳ. ನಾನು ನೋಡೇನಲ್ಲಿ ನಿನ್ನ ಹಿತ್ತಲ್ ಬೇಕಲ್ಲ ನಿಂತ್ಕೊಂಡ. ಅಲ್ಲ, ನಮ್ಮ ಅತ್ತಿ ಸೊಸಿ ಜಗಳ ಮಾಡೋದು ನೋಡಕತ್ತಿದ್ದೆ ನೀನು? ಹ್ಞೂ, ನೋಡಕತ್ತಿದ್ದೆ ಅಂದ್ರೆ ಹೆಂಗ ಶಗಣಿ ಬಳ ತಿಪ್ಪಿ ಉಯ್ಯಾಕತ್ತಿದ್ನೆ. ಅವಾಗ ನೀವೇನು ಬಾಯಿ ಮಾಡಕತ್ತಿದ್ರಿ, ಏನಿದು ಬಾಯಿ ಅಂತ ನೋಡಿದ್ವಿ. ಅವಾಗ ನಿಮ್ಮ ಅತ್ತಿ ಸೊಸಿ ಜಗಳ ಮಾಡೋದು ನೋಡಿ, ಯಪ್ಪ ಈ ರೇಂಜ್ಗೂ ಅತ್ತಿ ಸೊಸಿ ಜಗಳ ಮಾಡ್ತಾರ ಅನ್ಸೋತು. ಮತ್ ಹೊಳ್ಳಿ ಮುಂಚೆ ಬಕ್ಕಲೆ ಬಂದನ್ವ ನಿಮ್ಮ ಮನೆಗೆ? ನಮ್ಮ ಅತ್ತಿ ಎರಡು ಹೋಳಿಗೆ ಕೊಟ್ಟು ಬರೋರಿಗೆ ಹೋಗಿ ಅಂತಂದ್ಲು. ಹೋಳಿಗೆ ತಗೊಂಡ್ಬಂದನೆ. ಅತ್ತಿ ಸೊಸಿ ಎಷ್ಟು ಕ್ಲೋಸ್ ಆಗಿದ್ರಿ. ನಿಮ್ಮ ಅತ್ತಿ, ಏ ರೇಷ್ಮಾ, ಬಾಜು ಮನಿ ಶಂಕರಕ್ಕನ ಸಸಿ ಹೋಳಿಗೆ ತಗೊಂಬಂದಳೇವ, ಹಿಡಿ ಒಳಗೆ ಹೋದಡ ಹೋಗಿ ಕೊನಂದ್ಲು. ಏ ಹಂಗನ ನಾವು ಮಂದಿ ಇಲ್ದಾಗ ಹುಚ್ಚನಾಯಿ ಹೊಡೆದಾಡ್ದಂಗೆ ಹೊಡೆದಾಡ್ತೀವಿ. ಅದ ಮಂದಿ ಯಾರ ನೋಡ್ತಾರ ಮಾಡ್ತಾರ ಅಂದ್ರೆ ನಮ್ಮಂತ ಅತ್ತಿ ಸೊಸಿನೂ ಯಾರಿಲ್ಲ, ಆ ಥರ ಮೇಂಟೈನ್ ಮಾಡಕತ್ಬಿಟ್ಟ ನಾನು ಈಗ. ಇನ್ನೊಂದೇನು ಗೊತ್ತನ, ಮಂದಿ ಮುಂದೆ ಕಚ್ಚಾಡಿದ್ರೆ ಅಯ್ಯ ಇವೇನು ಅತ್ತಿ ಸೊಸಿ ಅದಾವ ಅಯ್ಯವ, ಒಂದಿನ ನೆಟ್ಟಗೆ ಇರೋದಿಲ್ಲ ಅಂತಾರ. ಅದ ಮಂದಿ ಯಾರು ಇಲ್ದಾಗ ನಮ್ಗೆ ನಾವು ಹೊಡೆದಾಡೋದು, ಮತ್ತೆ ಹೊಳ್ಳಿ ಮಂದಿ ಬಂದ್ರೆ ಮತ್ತೆ ಇಬ್ರು ಒಂದಾಗ್ಬಿಡೋದು. ಅವ್ವಾ ರೇಷ್ಮಕ್ಕ, ನೀನು ನೋಡಿ ಕಲಿದು ಇನ್ನೂ ಭಾಳ ಐತಿ ಬಿಡುವ ನಾನು. ಅಯ್ಯ, ಅದಕ್ಕೆ ನಿನಗೆ ಹೇಳೋದೆ, ನಾ ಏನೇನು ಹೇಳ್ತೇನೆ ಎಲ್ಲ ಚಂತಿಗೆ ಮಾಡಿ ನಿಮ್ಮ ಅತ್ತಿ ಜೋಡಿ ಅಂತೇಳಿ. ನೀ ತಲೆ ಕೆಡ್ಸ್ಕೊಳಕವಲ್ಲೆ ಅಂತೀವ. ಅದ್ರಾಗ ನಾ ಹೇಳೋದನ್ನು ಚಂತೆ ಕೇಳೋದನ್ನು ಇಲ್ಲ ನೀನು. ನಮ್ಮ ಅತ್ತಿ ಅಲ್ಲ ನೋಡಿಗ 2 ವರ್ಷ ಆತ್ವ ನಮ್ದರೇನು ಮದುವೆ ಭಾಳ ಆಗಿಲ್ಲ, ಏನೂ ಇಲ್ಲ. ಅತ್ತಿಯವರು ನಾ ಹಬ್ಬಕ್ಕೆ ಉಗಾದಿಗೆ ಹೋಕ್ಕೇನ್ರಿ, ನಮ್ಮಪ್ಪ ಕರ್ಯಾಕೆ ಬರ್ತಾನ್ರಿ ಅಂತಂದೆ. ನಮ್ಮತ್ತಿ ಏನಂತ ಗೊತ್ತನ? ಅಯ್ಯಯ್ಯ, ಅಲ್ಲಿ ಹೋದ್ರೆ ಇಲ್ಲಿ ಮಾಡಾರ ಯಾರು ಅಂತಾಳೆ. ಅಲ್ಲ, ನಮ್ದ್ರ ಏನು ಭಾಳ ದಿನ ಆಗೈತೆ ಮದುವೆಗೆ, ಬರೀ 2 ವರ್ಷ ಆಗಿತ್ತು. ಅದಕ್ಕೆ ಹೋದ ವರ್ಷ ಅಂತ ಹೋಗ್ಲಿಲ್ಲ ಬಿಡುವ, ಏನೋ ಎದ್ರದ ಸಂಬಂಧ ಹೋಗ್ಲಿಲ್ಲ. ಈ ವರ್ಷ ಹೊಕ್ಕೇನ್ರಿ ಅಂತಂದ್ರ ಅಯ್ಯ ಬೇಡ ಅಂತ ಜಗಳ ಮಾಡಿದ್ಲು. ನಾ ಯಾಕೆ ಮನೆ ಕೆಲಸ ಮಾಡ್ತೇನೆ? ನಾ ಚಿಕ್ಕ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡ್ಲಿಲ್ಲ ನೋಡ. ಹಬ್ಬದ ಅಡಿಗೆ ಏನು ಮಾಡಿಲ್ಲ, ಎಲ್ಲ ನಮ್ಮತ್ತಿ ಬೆಳಗಿನ 5 ಗಂಟೆಗೆ ಅದೆಲ್ಲ ಮಾಡ. ಅಲ್ಲ, ಎಲ್ಲ ನಿಮ್ಮ ಅತ್ತಿಗೆ ಮಾಡಕಚ್ಚು, ನೀನೇನ್ ಮಾಡಕತ್ತಿದ್ದೆ? ಏ, ನಾ ಏನ್ ಮಾಡ್ಲಿ, ಆರಾಮ್ ಮಕ್ಕೊಂಡು ಟಿವಿ ನೋಡಿದೆ. ಮತ್ತ ತವ್ರ ಮನೆಗೆ ಕಳ್ಸಿದ್ರ ಆರಾಮಲ್ಲಿ ಹಬ್ಬ ಮಾಡಿ ಬರ್ತಿರ್ಕಿಲ್ಲ. ನಾನು ಭಾಳ ದಿನ ಹೋಗೋದಿಲ್ಲ, ಬರೀ 2 ದಿನ ಹೋಗ್ತೇನಂದನ್ ಗೊತ್ತೈತನ? ಆದ್ರೂ ಕಳ್ಸಿಕೊಡ್ಲಿಲ್ಲ ನಮ್ಮ ಅತ್ತಿ. ಅದಕ್ಕೆ ನಿನಗೆ ಹೇಳೋದು ಹೊರೆ ಭಾಳ ಮಾಡಬಾಡ್ಲಿ ಅಂತ ಹೇಳಿ. ನೋಡಾಗ ಹೆಂಗ ಕೈಕಾಲು ಇಟ್ಟಿಟ್ಟಾಗ ನೀನು.
ಏನ್ ಮಾಡಕತ್ತೀರಲ್ಲ? ಯಾವ್ಯಾವಕ್ಕೆ ನಿಂತ ಮಾತು ಹೇಳಕತ್ತೀರಲ್ಲ?
ಅಯ್ಯೋ, ನಿಮ್ಮತ್ತೆ ಬಂದ್ಲು ಕಾಣಿಸತಿ. ಆಯ್ತು ತಗೋ. ಮತ್ತು ನಾ ಬಂದಿದ್ನಿ ನಿಂತು ಮಾತು ಹೇಳಾಕತ್ತಿದ್ವಿ ಅಂತಂದ್ರೆ ನಿಮ್ಮತ್ತಿ ಹೆಂಗ ನವದುರ್ಗಿ ಅವತಾರ ತಾಳಿ ಬಿಡ್ತಾಳೆ. ಮತ್ತು ನೀ ಹೇಳಕ್ ಹೋಗ್ಬೇಡ, ನಂಗೇನು ಹೊರೆ ಮಾಡಕ್ ಹೋಗ್ಬೇಡ ಅನ್ನಕತ್ತಿದ್ಲ ರೀ ರೇಷ್ಮಕ್ಕ ಅಂಥೇಳಿ ನೀನು ನನ್ನ ಕುಡೆ ಜಾಡಿಸ್ತಾವ ನಿಮ್ಮ ಅತ್ತಿ. ಹ್ಞೂ ರೇಷ್ಮಕ್ಕ, ನಾ ಏನು ಹೇಳುದಿಲ್ವಾ, ನೀನು ಏನು ಹೇಳಕ್ ನೋಡು ಮತ್ತೆ. ಹ್ಞೂ ಆಯ್ತು, ಓಕೆನಾ.
ಏನ ನಡ್ಸಿರಲ್ಲ ಇಬ್ರು ಕೂಡಿ?
ಆದ್ರಿ ಏನಿಲ್ರಿ, ಒಂದಿಟ ಅಡ್ಗೆ ಮನೆ ಸಾರ್ಸಾಕ ಸಗಣಿ ಬೇಕಾಗಿತ್ರಿ, ಅದಕ್ಕೆ ಸಗಣಿ ಕೇಳಾಕಂತ ಬಂದೆ. ಅಷ್ಟನ್ನತಿ ಸುಜಾತ ಎಲ್ಲ ಸಗಣಿ ಒಗದನ ಅಂದ್ಲರಿ.
ನಿಮ್ದೆಲ್ಲಿ ಸಾರ್ಸೋದೈತಿ ಅಡಿಗೆ ಮನಿ? ನಾನು ನೋಡ್ದಂಗೆ ಎಲ್ಲಿ ಸಾರ್ಸೋದಿಲ್ಲ.
ಅಯ್ಯ ಐತ್ರಿ ಆಂಟಿ, ಅಂದ್ರಿ ಆಚೆ ಕಡೆ ಮಗ್ಗಲಕ್ರಿ, ಆ ಕಡೆ ಒಂದಿಟ ಐತ್ರಿ. ಆಯ್ತು ತಗೋರ ಸುಜಾತ, ಬರ್ತೇನೆ ನಾನು.
ಅಯ್ಯ ನಿಂದ್ರೆ ಬರೀ ನನ್ನ ಸೊಸಿ ಜೋಡಿನ ಮಾತಾಡ್ತೀವ ನೀನು. ನನ್ನ ಸೊಸಿ ಇದ್ದಂಗನ ಒಂದಿನ ನನ್ನ ಜೋಡಿ ಚಂತೆ ಮಾತಾಡೋದಿಲ್ಲ ಬಿಡುದಿಲ್ಲ.
ಅಯ್ಯ ಹಂಗೇನಿಲ್ರಿ, ನೀವು ಮತ್ತೆ ಅತ್ತಿಯನ್ನ ಅಕ್ಕಿರಲ್ರಿ ನನಗೆ, ಆ ಥರ ಏನಿಲ್ರಿ ಅತ್ತಿಯರ.
ಏ ನೀ ಏನ್ ನೋಡಕತ್ತಿಲೆ? ಅರ್ಬಿ ಒಣಗ ಹಾಕಕ್ಕನ ಬರೀ ಮಸಡಿ ನೋಡ್ಕೊಂತ ಹಲಕಿಸ್ಕೊಂತ ನಿಂತೆಲ್ಲ. ಏ ಸೂಜಿ, ಬಡ ಬಡ ಹಾಕುನೆಲ್ಲ ಒಣಗ ಹಾಕ. ಒಣಗ ಹಾಕಿ ನಿಮ್ಮ ಅಂಟಿಯರಿಗೆ ನಿಮ್ಮ ಕಾಕಾರಿಗೆ ಒಂದ್ ಕಪ್ ಚಾ ಮಾಡ್ಕೊಡಕ ಹೋಗಿ. ಹೌದು, ನಿಮ್ಮ ಅತ್ತಿ ಕಾಣವಲ್ಲಲ್ಲ, ನಿನ್ನೆ ಕಂಡಿಲ್ಲ. ಹಬ್ಬದಂತ ಹಬ್ಬದಾಗ ಹೊರಗ ಬಂದಿಲ್ವ ಯಾಕ?
ಅತ್ತಿಯಾರ ಅವ್ರ ಅತ್ತಿ ಯಾಕೆ ಹೊರಗೆ ಬರ್ತಾಳೆ ಹೇಳ್ರಿ, ಮನ್ಯಾಗ ಕೆಲಸ ಮಾಡಾರ ಯಾರ್ರಿ.
ಇದೇನ ಅಂತಲ್ಲ ನಾನು ಹುಚ್ಚುಮುಳು ಸೊಸಿ.
ಆದ್ರಿ ಏನು ಗೊತ್ತನ್ರಿ, ನಮ್ಮ ಅತ್ತಿಯವ್ರಿಗೆ ಯಾಕೋ ಕೈಕಾಲು ಭಾಳ ನೋವಾಕತ್ ಬಿಟ್ಟಿದ್ದು ರೀ. ಅವ್ರನ್ನ ಪಲ್ಲಂಗಿನ ಮ್ಯಾಗ ಮನಗಿಸಿ ಎರಡು ಕಾಲು ಹಿಚಿಕಿ ಸ್ವಲ್ಪ ಸ್ಪ್ರೇಗಿ ಹೊಡೋದು ಮನಗಿಸಿದ್ದೆ ರೀ ಅವ್ರನ್ನ. ಹಿಂಗಾಗಿ ಹೊರಗೆ ಬಂದಿಲ್ರಿ ಅವರು.
ನೋಡಿದೇನೆ ಸೂಜಿ ದಾರದ ಬಣ ಅತ್ತಿ ಸೇವೆ ಹೆಂಗ್ ಮಾಡ್ಬೇಕು ಅನ್ನೋದು ನೋಡಿ ಎಟ್ಟು ತಿಳ್ಕೊ. ಈಕಿ ಕಡೆ ಎಷ್ಟು ಚಂದ ಅವ್ರ ಅತ್ತಿ ಸೇವೆ ಮಾಡ್ತಾಳೆ. ಇಷ್ಟು ದಿನ ಆತು ಅತ್ತಿ ಸೊಸಿ ಜಗಳ ಅಂದ್ರೆ ಗೊತ್ತಿಲ್ಲ ಇವ್ರದು. ಅಲ್ಲ, ಇವ್ರು ಜಗಳ ಮಾಡಿದ್ದು ಆಜು ಬಾಜು ಮನೆಯವ್ರಿಗೆ ಗೊತ್ತಿಲ್ಲ, ಹಂಗದಾರ ಅವ್ರು.
ಅತ್ತಿಯರ, ಅದನ್ನ ಮೇಂಟೈನ್ ಮಾಡೋದು ಭಾಳ ಸುಲಭ ಬಿಡ್ರಿ.
ಇದು ನಾವೊಂದಂದ್ರೆ ಇದು ಒಂದಂತದ. ಇಂಥ ಹುಚ್ಚುಮೂಳು ಸೊಸಿ ಅದ ನೋಡುವ ನನಗೆ. ಏನಾರ ಹೇಳ್ಕೊಡೇವ ಚಂತೆಗೆ ನನ್ನ ಸೊಸಿಗೆ, ನಿಮ್ಮ ಅತ್ತಿ ಜೋಡಿ ಹೆಂಗ ಜೀವನ ಮಾಡ್ತಿದ್ದಿ ಅಟ ಹಂಗ ಹೊಂದ್ಕೊಂಡು ಕೇಳ್ಕೊಂಡು ಹೋಗಂತ ಹೇಳಿ.
ಅಂಟಿಯರ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನೀವು ಚಂತಾಗಿ ನಿಮ್ಮ ಮಾತು ಕೇಳ್ಕೊಂಡು ನೀವು ಹಾಕಿದ ಗೆರಿ ದಾಟಬಾರ್ದು ನೋಡ್ರಿ. ಈಗ ಸುಜಾತ ಹಂಗೆ ಹೇಳ್ಕೊಡ್ತಂತ ತಗೋರಿ.
ಏ ಚಲೋ ಆತವ. ರೇಷ್ಮಾ, ಆಗಾಗ ಬರ್ಕೊಂತ ಹೋಗ್ಕೊಂತ ಇರಂಗಾರ. ನನ್ನ ಸೊಸಿಗೆ ಕುಂತ್ರೆ ನಿಂತ್ರೆ ಅದನ್ನ ಹೇಳ ಆಟ.
ನಮ್ಮ ಅತ್ತಿಯರಿ ನಂದ ದಾರಿ ಕಾಯ್ತಿರ್ತಾರ್ರಿ ಪಾಪ. ಒಂದೆರಡು ಸುಡು ಸುಡು ಮೆತ್ತನ್ ರೊಟ್ಟಿ ಜಿಗಟ್ ಹಾಕಿರಿ. ನಮ್ಮ ಅತ್ತಿಯರಿಗೆ ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟಕ್ಕೆ ಏನಾರ ರೊಟ್ಟಿನ ತಿನ್ನಿಸ್ಬಿಡ್ತೇನ್ರಿ ನಾನು. ಇದಾದ ನಾಷ್ಟ ತಿಂದ ಬದ್ಲಿ ರೊಟ್ಟಿ ಸುಡು ಸುಡು ತಿಂದ್ಬಿಟ್ರೆ ತಾಕತ್ ಭಾಳ ಬರ್ತೈತೆ ನೋಡ್ರಿ. ಅದಕ್ಕೆ ರೀ ಒಂದೆರಡು ಜಿಗಟ್ ಹಾಕಿ ರೊಟ್ಟಿ ಮಾಡ್ತೇನ್ರಿ. ದಾರಿ ಕಾಯ್ತಿರ್ತಾರೆ ನಮ್ಮ ಅತ್ತಿಯರ್. ನಾ ಹೊಕ್ಕೇನ ಸುಜಾತ, ಬರ್ತೇನ್ರಿ ಅತ್ತಿಯರ.
ನೋಡಿದೇನ್ಲೆ, ಎಷ್ಟು ಚಲೋ ಅದಳಕ್ಕೆ ಅವ್ರ ಅತ್ತಿ ಜೋಡಿ. ನೀನು ಅದಿದಿ, ನಾವ್ ಒಂದಂದ್ರ ನೀನೊಂದ್ ಅಂತಿದಿ. ಆಕಿ ನೋಡಿಟ್ ಕಲ್ಕೋ, ಹಾಳಾಗಕ್ಕೆ ಊರ್ ಹಾಳಾಗಕ್ಕಿನ. ಅಯ್ಯೋ ಅಯ್ಯೋ, ಅರ್ವಿ ಒಣಗ ಹಾಕಿ ಬಾರ್ಲೆ ಆಟ ಈ ಚಾ ಮಾಡಿಕೊಡ್ವಾ ಅಂದ್ರ ನಿಂತಿನ ಮಾತು ಕೇಳ್ಕೊಂತ ಇದೇನ್ ಮಸಡಿ ಹಿಂಗ್ ಮಾಡಿದಿ? ಬಡ ಬಡ ಅರ್ವಿ ಹಾಕಿ ಬಾ. ಅತ್ತಿಯರ, ಹ್ಞೂ ರೀ, ಹಿಂಗಾಕಿ ಹಂಗ ಬರ್ತಂತ ತಡ್ರಿ. ಹಿಂಗಾಕಿ ಹೆಂಗ್ ಬರ್ತೀಯೋ, ಎಲ್ಲ ಹಂಗಂಗ ಮಾಡಿಡ್ತೀಯೋ, ಏನ್ ಮಾಡ್ತೀಯ ನೋಡು.
ಅವ್ವ, ರೇಷ್ಮಕ್ಕನ ಗುಣ ಮೆಚ್ಚಬೇಕು ಬಿಡು. ಅಲ್ಲ, ನನ್ನ ಮುಂದೊಂಥರ ಮಾತಾಡ್ತಾರ, ನಮ್ಮ ಅತ್ತಿ ಮುಂದೊಂಥರ ಮಾತಾಡ್ತಾರ. ಅವ್ರ ಅತ್ತಿ ಕೂಡ ಇನ್ನೂ ಹೆಂಗೆ ಮಾತಾಡ್ತಾರನೋ. ಆಕಿ ಕೂಡ ಕಲಿದು ಭಾಳ ಐತ್ ನಾ ಇನ್ನ. ಉಫ್ ಉಫ್ ಉಫ್, ಹಾಳಾದ ನಮ್ಮತ್ತೆ ಬೇಕಿ. ಎಲ್ಲಿಟ್ಟಾಳ ಏನೈತಿ ಓದ್ಬಳಗಿನ ಊರಿನ ಹತ್ತವಲ್ದಿದು. ಉಫ್ ಉಫ್ ಉಫ್. ಹಾ, ಈ ಗುರಿ ಹತ್ತ ನೋಡಿ.
ಚಾ ಮಾಡಿಕೊಟ್ರಿ ನಿಮ್ಮ ಅಂಟಿಯರಿಗೆ, ಕಾಕಾರಿಗೆ?
ಅಲ್ರಿ ಅತ್ತಿಯರ, ಅದ ಉಪ್ಪಿಟ್ಟು ಚಾ ಕೊಟ್ಟ ನಾನು ಹೋಗೇನ್ರಿ. ಆಗ್ಲೇ ಮತ್ತೆ ಚಾ ಚಾ ಅಂತ ಬಡ್ಕೋತಿರಲ್ರಿ ನೀವು. ಎದಕ್ಕೆ ಅವ್ರಿಗೆ ಬರೇ ಚಾ ಕುಡಿಸಿ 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 ಎಸಿಡಿಟಿ ಮಾಡಿಸ್ತೀರಿ? ನಿಮಗೇನ್ ಮನೆಗೆ ಬಂದಾರ ಚಂತೆ ನೋಡ್ಕೋಬೇಕು ಅನ್ನೋದು ಗೊತ್ತೈತಿಲ್ರಿ ಅತ್ತಿಯರ? ಹಂಗ್ಯಾಕ್ ಮಾಡ್ತೀರಿ ಪಾಪ ಅವ್ರಿಗೆ?
ಅಯ್ಯ, ಹಂಗ್ಯಾಕ್ ಮಾಡ್ತೀಯಲೇ? ಚಾ ಆಗಾಗ ಕುಡಿದ್ ರೂಢಿ ಅಲ್ಲ ಅವ್ರಿಗೆ, ಹಿಂಗಾಗಿ ಚಾ ಮಾಡಿಕೊಡು ಅಂದೆ. ಯಾಕ, ಏನಂದ್ರ ಹಳ್ಯಾರ?
ಕೆಟ್ಟ ಬಿಸಿಲಾಗ ಊಟ ಹೋಗುದಿಲ್ಲ ಬಿಡುವ, ಚಾ ಬೇಡ ಅಂತಂದ್ರಿ ಅವ್ರು.
ಹೌದನ? ಹೊಳ್ತಂದ್ ಬಿಡ್ಬೇಕಿಲ್ಲ?
ಹೊಳ್ತಂದ್ರ ನೀವು ಸುಮ್ಮನೆ ಬಿಡ್ತೀರೇನ್ರಿ? ಅದಕ್ಕೆ ರೀ ಕಾಕಾರ ಹಂಗ ಮಾಡಕ್ ಹೋಗ್ಬೇಡ್ರಿ, ಹೆಂಗಾರ ಮಾಡಿ ಕುಡಿಯಬೇಕ್ರಿ ಈಗ ಅಂತೇಳಿ ಕುಡಿಸ್ ಬಂದೆ ರೀ.
ಸುದ್ದ ಆತ್ ಬಿಡು ಬಾಳೆ. ನಿಮ್ಮ ಅಂಟಿ ಕುಡಿದ್ಲಿಲ್ಲ?
ಅವರು ಬೇದ್ರಿ, ಬರೀ ನಂಗೆ ಚಾ ಕುಡಿಸಿ ಕುಡಿಸಿ ಹೊಟ್ಟೆ ಉಬ್ಬಿಸ್ಬೇಕಂತ ಮಾಡಿ ನೀವ ಏನ್ ಅಡಿಗೆ ಗಿಡಿಗೆ ಏನ್ ಮಾಡಂಗಿಲ್ಲ ಹಂಗಾರ ಮಧ್ಯಾಹ್ನಕ್ಕ ಅಂದ್ರಿ.
ಮತ್ತೆ ಹೊಳ್ತಂದಿನ ಹಂಗಾರ?
ಹೊಳಿತಂದ್ರ ನೀವು ಬಿಡ್ತೀರೇನ್ರಿ? ನಿಮ್ದೊಂದು ಕಾಟ್ ನನಗೆ. ಮತ್ತೆ ಯಾರು ಕುಡಿಯಬೇಕಾ ಅಂದಾರಿ, ನಿಮ್ಗೆ ಕುಡಿಸ್ಕೊಂಡ ತಗೊಂಬ ಅಂದ್ರೆ ಕುಡ್ದ ಕೊಡ್ರಿ ಅಂದೆ.
ಹೌದನ?
ಅಯ್ಯ ಯವ್ವ, ಏನದ್ರಿ ನೀವು ಅತ್ತಿ ಸೊಸಿ ಅಲ್ವೇ, ಇಂತ ಕೆಟ್ಟ ಬಿಸಿಲು ಹಗಲ ಮಗಲ ಚಾ ಎದಕ್ ಮಾಡಿ ಮಾಡ್ಕೊಟ್ಟು ಕಳ್ಸ್ತೀವಿ?
ಆಕಿದ್ ಮುಗೀತು, ನನಗೆ ಬೈಯಾಕ ಬಂದೇನೆ ಇವ. ನಾನು ಹಗಲ ಮಗಲ ಕುಡಿದ್ ರೂಢಿ ಐತಿನ ಮಾಡಿದ್ನಿ ಬಿಡ ಇವ.
ಯಾ ಹೋಗಬೇ, ನಾವು ಮೊದಲು ಚಾ ಜಾಸ್ತಿ ಕುಡಿದಿಲ್ಲ, ಆಗಲ್ಲ ಯಾರು ಉಪ್ಪಿಟ್ಟು ತಿಂದು ಕುಡ್ದೇವಿ, ಮತ್ತೆ ಮುಂಜಾನೆ ಎದ್ದ ತಕ್ಷಣ ಕುಡ್ದೇವಿ. ಇವ್ರು ಬಯಕತ್ತಾರ ನನಗೆ, ಏನ್ ನಿಮ್ಮ ಮನ್ಯಾಗ ಬರೀ 28 ಸತಿ ಬರೀ ಚಾನನ ಅಂತೆ.
ಮತ್ತೇನ್ ಬೇಕಂತ ಹಳ್ಯಾರಿಗೆ?
ತಣ್ಣನ್ ಮಜ್ಜಿಗೆ ಮನೆ ಹಂಗ ಇದ್ರು ಹೈನ್ ಐತಿ, ಅದನ್ನ ಬಿಟ್ರೆ ಆಮ್ಯಾಗ ಇದೇನವ ಜ್ಯೂಸು, ನಿಂಬೆ ಹಣ್ಣಿನ ಸರ್ಬತ್ತು, ಐಸ್ ಕ್ರೀಮ್ ಇಂಥವೇನ್ರ ತಿಂತಾರನ್ವ, ಲಸ್ಸಿ ಗಿಸಿ ಎಲ್ಲ.
ಅಯ್ಯ ಹುಡುಗಿ, ನಮ್ಮ ಕಡೆಗೆ ಲಸ್ಸಿ ಗಿಸಿ ಏನು ಸಿಗುದಿಲ್ಲ.
ನಿಂಬೆ ಏನಾರ ಸಿಗ್ತಾವಿಲ್ಲ, ಅವಕ್ಕೂನಾರ ಪಾನಕ ಮಾಡ್ರಿ. ಇವ ಅತ್ತಿಯರ ಇದೇ ಚಾ ಮಾಡ್ಕೊಟ್ಟು ನೋಡ್ರಿ, ಅಗಲ ಮೂಲ ಬರೀ ಇದನ್ನ ಮಾಡ್ಲಿ, ನಾನು ಅಡಿಗೆ ಯಾವಾಗ ಮಾಡ್ಲಿ? ವಾ, ನಿಮ್ ಸೊಸಿ ಬಂದು ಒಂದ ದಿನಕ್ಕಾಕಿ ವರ್ಷ ತೋರ್ಸಾಕತ್ಲೇವಾ.
ನಾನು ಅದನ್ನಲ್ಲ ಮಗಳ, ನಾ ಮಾಡಿಕೊಡ್ತೇನೆ ಬಿಡು.
ಏ ಮಾಡಿ ಜಳ ಹಾಕೋದ್ವ, ಚಪಾತಿ ಮಾಡಬೇಡ, ರೊಟ್ಟಿ ಮಾಡು.
ಅನ್ನ ಸರ್ ರೊಟ್ಟ ಮಾಡ್ಬೇಕಂತ ಮಾಡಿದ್ದೀರಿ ಅತ್ತಿಯರ. ನಾನು ಟೈಮ್ ನೋಡ್ರಿ ಗಟ್ಟಾಗೈತಿ, 1:30 ಆಗೈತಿ. ಅರ್ಬಿ ಹೋಗುದು ಹೋಗುದು ಅತ್ತಿಯರ ಹೊಟ್ಟೆ ಹಸಿದ್ ಬಿಟ್ಟತ್ರಿ ಈಗ. ಅನ್ನ ಸರ್ ರೊಟ್ಟೆ ಸಾಕ್ತವ್ರಿ. ರಾತ್ರಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ತೇನ್ರಿ. ಯವ್ವ, ನಂಗೆ ಅನ್ನ ಸರ್ ರೊಟ್ಟೆ ಹೊಟ್ಟೆ ತುಂಬಂಗಿಲ್ವಾ? ಅದು ಗಂಡ್ಮಕ್ಳು, ನನ್ನ ಗಂಡ ಅನ್ನ ಸರ್ ನೀಡಾರ ನೀವು. ಇಲ್ಲ ಅತ್ತಿಯರ, ಸುಡು ಅತ್ತಿಗೆ ಮರ ಒಂದೆರಡು ಸುಡು ಸುಡು ರೊಟ್ಟಿ ಮಾಡ್ರಿ.
ಮಂಜಕ್ಕ, ನೀನ್ ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ಮಾಡ್ಕೊಡ್ತೇನೆ. ಆರಾಮ್ ಪ್ಯಾನಿಂಗ್ ಗಾಡಿ ಕುಂದ್ರ ಬಾ ನೀ ಇಲ್ಲೇ. ಬಾ ಇಲ್ಲಿ, ನಾ ಎಲ್ಲ ಟಿವಿ ಹಚ್ಕೊಡ್ತೇನೆ, ಬಾ ಇಲ್ಲಿ.
ಇವು ಎರಡು ಅತ್ತಿ ಸುದಿ ಹಾಳಾಗಿದ್ವು, ತಲಿ ತಿಂದು ಮೆದಳಿ ಕೈ ಹೆಚ್ಚಿರ್ತಾರ. ನಾನು ಒಂದ್ ರೀತಿಯಿಂದ ರೇಷ್ಮಕ್ ಮಾಡೋದ ಕರೀರಿ. ನಾನು ರೇಷ್ಮಕ್ ನಂಗ ಮಾಡಿದ್ರೆ ಗೊತ್ತಾಕತ್ತಿ ಇವ್ರಿಗೆ. ಇವ್ರು ಏನ್ ಹೇಳ್ತಾರಲ್ಲ ಅದಕ್ಕೆ ಕುಡಿತೇನಲ್ರಿ, ಅದಕ್ಕೆ ಹಿಂಗ್ ಮಾಡ್ತಾರ ನೋಡ್ರಿ. ನಮ್ಮ ಅತ್ತಿಯರ ಅರ್ಬಿ ಒಣಗ್ ಹಾಕಿ ಕೊಡುವಾಳ, ಚಾ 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 ಅಂತ ಹೋಗ್ಕೊಂಡ್ಲು. ಚಾ ಓದ್ ಕೊಟ್ರೆ ಈಗ ನೋಡಿದ್ರೆ ಹಿಂಗಂತ ಮತ್ತೆ ಸರ್ಬತ್ ಮಾಡ್ಕೊಡ್ಬೇಕಂತ. ಏನಂದ ನಂದು ರಗಡಿಲೆ. ಇನ್ನು ರೊಟ್ಟಿ ಒಂದ್ ಮಾಡ್ಬೇಕಾ? ಇಂಥ ಕೆಟ್ಟ ಬಿಸಿಲ, ತಟ ತಟ ನೀರು ಇಳಿಯಾತವು. ಇವ ಗ್ಯಾಸಿನ ಮ್ಯಾಗಿನ ಅಡಿಗೆ ಸದಿಕಲ್ಲ. ನಮ್ಮ ಅತ್ತಿ ಒಂದ್ ಗ್ಯಾಸ್ ತಗೋರಿ ಅಂತಂದ್ರೆ ಏ ಬೇಡ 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 ಅಂತಾಳ. ಹೆಂಗ ಮನೆ ಮೊನ್ನೆ ಫ್ರಿಜ್ ಅಂತ ನೋಡ್ರಿ, ಹಾಲು ಮೊಸರು ಇಡಾಕ.